Venki mpt ಡ್ರೀಮ್ಸ್ನ ನನ್ನೆಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ನನ್ನ ಹುಟ್ಟೂರು ಹಸಿರಿನ ಉಸಿರು ತುಂಬಿಕೊಂಡು ಸಂಭ್ರಮದ ನಗೆ ಚೆಲ್ಲಿಕೊಂಡು ಇಂದು ಮತ್ತೊಮ್ಮೆ ದಿವ್ಯವಾಗಿ ಕಂಗೊಳಿಸಿ ಮಿಂಚುತ್ತಿದೆ ಮಳೂರುಪಟ್ಟಣ. ಇಲ್ಲಿನ ಪುರಾತನ ಕೆರೆ ಇಂದು ತುಂಬಿ ತುಳುಕುತ್ತಾ ಆಶೀರ್ವಾದ, ಶಾಂತಿ ಮತ್ತು ಸಮೃದ್ಧಿಯನ್ನೇ ಪೂರ್ತಿಯಾಗಿ ತುಂಬಿಕೊಂಡಂತೆ ಕಾಣುತ್ತಿದೆ. ಕೆರೆ ಸುತ್ತಲೂ ಹರಡಿರುವ ಹಸಿರಿನ ಸಿರಿಗೆ ಪ್ರಕೃತಿಯೇ ತಲೆಬಾಗಿದಂತೆ ಭಾಸವಾಗುತ್ತಿದೆ. ಬಂಧುಗಳೇ, ಇಂದು ರಥಸಪ್ತಮಿ, ಸೂರ್ಯನಾರಾಯಣನ ಪವಿತ್ರ ದಿನ. ಭಕ್ತಿ, ಶ್ರದ್ಧೆ ಮತ್ತು ಪರಂಪರೆಯ ಮಹಾಸಂಗಮದ ದಿನ. ಈ ಪವಿತ್ರ ದಿನದ ಅಂಗವಾಗಿ ನಮ್ಮ ಊರಿನ ಆರಾಧ್ಯ ದೇವತೆ ತಾಯಿ ಶ್ರೀ ಚೌಡೇಶ್ವರಿ ದೇವಿ ಅಲಂಕೃತ ರಥದಲ್ಲಿ ಜನರ ಕಣ್ಮನ ಸೆಳೆಯುತ್ತಾ ಮೆರವಣಿಗೆಯಲ್ಲಿ ಹೊರಟಿದ್ದಾಳೆ. ಹಲವು ಬಣ್ಣಗಳ ಹೂವಿನ ಅಲಂಕಾರ, ಮಂಗಳವಾದ್ಯ, ತಮಟೆ ನಗಾರಿಗಳ ಸದ್ದು, ಪ್ರತಿ ಹೆಜ್ಜೆಯಲ್ಲೂ ಭಕ್ತರ ಘೋಷಣೆ ಆಕಾಶವನ್ನೇ ತಟ್ಟುತ್ತಿದೆ.
ಸ್ನೇಹಿತರೆ, ಇವತ್ತು ನಾವು ಗ್ರಾಮದ ಮುಖ್ಯ ಬೀದಿಯಲ್ಲಿ ತಾಯಿಯ ಮೆರವಣಿಗೆ ಬರ್ತಾ ಇದೆ. ಈ ಮೆರವಣಿಗೆ ಒಬ್ಬರಿಂದನೇ ಸಾಧ್ಯ ಇಲ್ಲ, ಇಲ್ಲಿ ಸುಮಾರು ಗ್ರಾಮಸ್ಥರಿಂದ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕೋಡಂಗಿ ವೇಷವನ್ನು ಧರಿಸಿ ತಾಯಿಯ ಮುಂದೆ ನರ್ತಿಸ್ತಾ ಬೀದಿ ಬೀದಿಗಳಲ್ಲಿ ಅವ್ರು ಬರ್ತಾ ಇರ್ತಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಿಮ್ಮ ಹೆಸರು?
ನನ್ನ ಹೆಸರು ಚೌಡೇಶ್ ಅಂತ.
ನೀವು ಎಷ್ಟು ವರ್ಷಗಳಿಂದ ಈ ಥರ ಮಾಡ್ಕೊಂಬರ್ತಾ ಇದ್ದೀರಾ?
ನಾನು 15 ವರ್ಷದಿಂದ ನಮ್ಮ ತಾತ ಮುತ್ತಾತರು ಕಾಲದಿಂದ ಕುಣಿತಾ ಇದ್ದೀವಿ. ಇದು ನಮಗೆ ದೇವ್ರು ಕೊಟ್ಟ ವರ. ವರ್ಷ ವರ್ಷ ಕಾಲದಿಂದ ನಾವೇ ಕುಣಿದು. ನೆಕ್ಸ್ಟ್ ನಾನು ಬಿಟ್ಟರೆ ನನ್ನ ಮಗ ಕುಣಿತಾನೆ, ಅದು ಬಿಟ್ಟರೆ ಇನ್ನೊಬ್ಬ, ಹಂಗೆ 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 ಕಂಟಿನ್ಯೂ ಆಗ್ತಾ ಹೋಗ್ತಾ ಇರುತ್ತೆ. ತಾತ ಮುತ್ತಾತ ಕಾಲದಿಂದ ಕುಣ್ಕೊಂಡು ಬರ್ತಾ ಇದ್ದೀವಿ. ಫಸ್ಟು ನಮ್ಮ ತಾತಾರು ಕುಣಿತಾ ಇದ್ರು. ಇವಾಗ ನಾನು ಬಿಟ್ಟರೆ ನೆಕ್ಸ್ಟು ನನ್ನ ಮಗ ಕುಣಿತಾನೆ. ನಮಗೆ ದೇವರು ಶಕ್ತಿ ಕೊಡ್ತದೆ. ಶಕ್ತಿ ಕೊಟ್ಟಾಗೆಲ್ಲ ಹಂಗೆ ಹೆಂಗೆ ಬೇಕು ಹೆಂಗೆ ಹೆಂಗೆ ಕುಣಿತೀವಿ. ಇದು ಚಿಕ್ಕದಾಗಿ ನಡೀತದೆ ಸಾಧಾರಣವಾಗಿ. ಮಾರ್ಚ್ ಟೈಮಲ್ಲಿ ಇನ್ನೂ ದೊಡ್ಡದಾಗಿ ಊರು ಎಲ್ಲ ಜನ ಎಲ್ಲ ಸೇರ್ತಾರೆ. ಕ್ಲೀನಾಗಿ ಇನ್ನೂ ಜೋರಾಗೆ ಮೆರವಣಿಗೆ ತಾಯಿ ಉತ್ಸವ ಆಗುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವರು ಅವರ ಮುತ್ತಾತ ತಾತನ ಕಾಲದಿಂದನೂ ಇವರು ಕುಣಿತಾ ಬಂದಿದ್ದಾರೆ ದೇವಸ್ಥಾನದ ಮುಂದೆ ಮತ್ತು ರಥಗಳ ಮುಂದೆ. ಇವರಲ್ದೇನೆ ಮುಂದಿನ ತಲೆಮಾರಾದಂಥ ಇವರ ಮಗನೂ ಸಹ ಇದೇ ರೀತಿ ನರ್ತನನ ಮಾಡ್ತಾ ಮೆರವಣಿಗೆ ಬರೋದ್ರ ಮುಂದೆ ತಾಯಿ ಮುಂದೆ ನರ್ತಿಸ್ತಾ ಬರ್ತಾ ಇರ್ತಾರೆ.
ಮಕ್ಕಳ ಕಣ್ಣಲ್ಲಿ ಕುತೂಹಲ, ಹಿರಿಯರ ಮುಖದಲ್ಲಿ ಭಕ್ತಿ, ಯುವಕರಲ್ಲಿ ಉತ್ಸಾಹ ಮತ್ತು ಸೇವಾಭಾವ. ಇಡೀ ಮಳೂರು ಪಟ್ಟಣವೇ ಒಂದು ಕ್ಷಣ ದೇವಾಲಯವಾಗಿ ಬಿಟ್ಟಿದೆ. ತಾಯಿ ಚೌಡೇಶ್ವರಿ ರಥದ ಮೇಲೆ ಆಸೀನಳಾಗಿ ತನ್ನ ಮಕ್ಕಳನ್ನು ಕಾಪಾಡುವ ದೃಷ್ಟಿಯಿಂದ ಎಲ್ಲೆಲ್ಲೂ ಕರುಣೆಯ ನೋಟ ಬೀರುತ್ತಿದ್ದಾಳೆ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ರಾಮನಗರ ಜಿಲ್ಲೆ Bombenaaduchannapattana ತಾಲೂಕು ಮಳೂರುಪಟ್ಟಣ ಗ್ರಾಮದಲ್ಲಿದ್ದೀವಿ. ಇವತ್ತು ರಥಸಪ್ತಮಿ ವಿಜೃಂಭಣೆಯಿಂದ ಇಲ್ಲಿ ನೆರವೇರ್ತಾ ಇದೆ. ಬನ್ನಿ, ಅಲ್ಲಿ ಬಂಡಿ ಕಟ್ಟಿರ್ತಕ್ಕಂಥವ್ರನ್ನ ಅವ್ರನ್ನೇ ಮಾತಾಡ್ಸೋಣ ಬನ್ನಿ ಸ್ನೇಹಿತರೆ. ಸರ್, ಇವತ್ತಿನ ವಿಶೇಷ ಏನು ಅಂತ ನಿಮ್ಮ ಕಡೆಯಿಂದನೇ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ಕೇಳ್ಕೊಂತೀನಿ.
ನಾವು ಮಾಳಗಾಳು ಗ್ರಾಮದವರು. ಈ ಏನು ಬಂಡಿ ಇದೆ ಅರಸು ಒಡೆತನಕ್ಕೆ ಸಂಬಂಧಪಟ್ಟದ್ದು. ಮಾಳಗಾಳು ಅರಸು ಕುಟುಂಬದವರು ಈ ಬಂಡಿಯನ್ನು ಅನಾದಿ ಕಾಲದಿಂದನೂ, ನಮ್ಮ ತಂದೆ ನಮ್ಮ ತಾತ ಅನಾದಿ ಕಾಲದಿಂದ ಇಲ್ಲಿಗೆ ಕಟ್ಕೊಂಬರೋ ಸಂಪ್ರದಾಯ. ಈ ವಿಶೇಷ ಏನಪ್ಪ ಅಂದರೆ, ಈ ಮಳೂರುಪಟ್ಟಣ ಗ್ರಾಮದಲ್ಲಿ ಚೌಡೇಶ್ವರಿ ದೇವಿ ದೊಡ್ಡಹಬ್ಬ ಮಾಡ್ತಾರೆ, ಮತ್ತು ಈ ರಥಸಪ್ತಮಿ ಕಾರ್ಯಕ್ರಮ ಮಾಡ್ತಾರೆ. ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಅರಸು ಕುಟುಂಬದ ಬಂಡಿ ಇಲ್ಲಿಗೆ ಬರ್ದೇನೆ ಇವರು ಯಾವುದೇ ಕಾರ್ಯನ ಇಲ್ಲಿಂದ ಮುಂದುವರಿಸೋದಿಲ್ಲ. ಆ ಬಂಡಿ ಬಂದು ಇಲ್ಲಿ ಪೂಜೆ ಆದ ನಂತರ ಇವರು ಎಲ್ಲ ಕಾರ್ಯಕ್ರಮಗಳನ್ನು ಶಾಶ್ವತವಾಗಿ ಮಾಡ್ತಾರೆ ಸರ್. ಹಂಗಾಗಿ ಇದು ವಿಶೇಷ. ಅರಸು ಕುಟುಂಬದಲ್ಲಿ ಮತ್ತು ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಒಡವೆಗಳನ್ನ ತಂದು ಈ ಚೌಡೇಶ್ವರಿ ದೇವಸ್ಥಾನಕ್ಕೆ ಧರಿಸ್ತಾರೆ. ಅದನ್ನು ಹಬ್ಬ ಆದ ನಂತರ ಮತ್ತೆ ಅದೇ ಒಡವೆಗಳನ್ನ ತಗೊಂಡೋಗಿ ಅವ್ರ ಮನೆಯಲ್ಲೇ ಇಡ್ತಾರೆ. ಹಂಗಾಗಿ ಇದ್ರದ್ದೇ ಆದ ಒಂದು ದೊಡ್ಡ ಇತಿಹಾಸ ಇದೆ ಸರ್.
ಕೇಳಿದ್ರಲ್ಲ ಸ್ನೇಹಿತರೆ, ಇವರು ರಾಜಮನೆತನದಿಂದನೂ ಇಲ್ಲಿ ಬಂಡಿನ ಕಟ್ಟಿ ವಿಶೇಷವಾಗಿ ಪೂಜೆ ಮಾಡ್ತಾ ಬಂದಿದ್ದಾರೆ. ಇವ್ರ ಹತ್ರ ಇರೋ ಒಡವೆನ ಇಲ್ಲಿ ದೇವಿಗೆ ಧರಿಸಿ ಇಲ್ಲಿ ಈ ಹಬ್ಬನ ಆಚರಿಸ್ತಾ ಬಂದಿದ್ದಾರೆ.
ತಾಯಿ ಚೌಡೇಶ್ವರಿಯ ರಥ ಸರಿಯಾಗಿ ಬೀದಿಯಲ್ಲಿ ಬೇಕು ಅಂದ್ರೆ ಒಬ್ರು ಚಾಲಕರು ಬೇಕು. ಅವರು ತಲಾತಲಾಂತರದಿಂದ ಈ ರಥಕ್ಕೆ ಇದು ಸನ್ನೆ ಅಂತ ಹೇಳ್ತೀವಿ, ಅದನ್ನ ಕೊಡ್ತಾ ಬಂದಿದ್ದಾರೆ. ಬನ್ನಿ, ಅವ್ರು ಯಾವಾಗಿಂದ ಈ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ ನೋಡಿ, ಮಾತಾಡ್ಸೋಣ ಅವ್ರ ಹತ್ರನೇ, ಕೇಳೋಣ ಬನ್ನಿ.
ತಾಯಿ ಚೌಡೇಶ್ವರಿ ದೊಡ್ಡ ರಥನು ನಡೆಸ್ತಾರೆ ಅವರು.
ಸರ್ ನಮಸ್ಕಾರ. ಇದು ಗತಕಾಲದಿಂದವೇ ನಡ್ಕೊ ಬಂದಿರುವಂಥದ್ದು. ಇಲ್ಲಿ ವಿಶ್ವಕರ್ಮ ಕುಲಬಾಂಧವರಲ್ಲಿ ಏನಂತಂದ್ರೆ ಇದೆಲ್ಲ ನಾವು ತೇರ್ನ ನಡೆಸ್ಕೊಂಡು ಸಲೀಸಾಗಿ ತೇರ್ನ ನಡ್ಸ್ಕೊಂಡು ಬಂದು ಇದು ಮಾಡ್ಕೊಂಡು ಮಾಡೋದು ಗತಕಾಲದಿಂದ ನಡ್ಕೊಂಡ್ ಬಂದಿದೆ. ನಮ್ಮ ತಂದೆಯವ್ರು ಮಾಡ್ತಿದ್ರು, ನಮ್ಮ ತಾತವ್ರು ಮಾಡ್ತಿದ್ರು, ನಮ್ಮ ತಾತವ್ರು ನಮ್ಮ ತಂದೆ ಆದ್ಮೇಲೆ ನಾವು ನಮ್ಮ ಪೀಳಿಗೆ ಬಂದೈತೆ. ಈಗ ನಾವು ವರ್ಷ ವರ್ಷನೂ ಈ ತೇರಿನ ಬೀದಿಲಿ ನಡ್ಸ್ಕೊಂಡು ಇದು ಮಾಡ್ಕೊಂಡು ವಿಚಿತ್ರವಾಗಿ ಹೋಗ್ತಾ ಇರ್ತೀವಿ.
ಇದು ದೊಡ್ಡ ಬೀದಿ ಅಂತ ಹೆಸರು.
ಆ ತಾಯಿ ಆಶೀರ್ವಾದ ಎಲ್ಲ ತಾವು ಇರ್ತದೆ.
ಗ್ರಾಮದ
ಅದ್ರ ಬಗ್ಗೆ ಏನಂದಿಲ್ಲ. ತಾಯಿ ಚೌಡಮ್ಮ ಗತಕಾಲದಿಂದ ನಡ್ಕೊಂಡ್ ಬಂದಿರೋದು ಇದು, ಈಗ ಹೊಸ್ತೇನಲ್ಲ. ಈ ತೇರ್ ನೋಡಿದ್ರೆ ಗೊತ್ತಾಗ್ಬೋದು ನಿಮ್ಗೆ, ಬೇರೆ ಇನ್ನೇನು ಹೇಳ್ಬೇಕಾಗಿಲ್ಲ. ತೇರ್ ನೋಡಿದ್ರೆ ಗೊತ್ತಾಯ್ತದೆ ಎಷ್ಟೋ ತಾಯಿ ನಮ್ಮ ಚೌಡ ಬಾರಿ ಇದಾಗೆ ನಡ್ಸ್ಕೊಂಡು ಗತಕಾಲದಿಂದ ಬರ್ತಾ ಇದ್ದಾರೆ.
ತಾಯಿ ದೊಡ್ಡ ರಥ
ಮಳಪಣ್ಣ ಗ್ರಾಮಸ್ಥರು, ಅಕ್ಕಪಕ್ಕ ಹಳ್ಳಿಗಳು ಎಲ್ಲ ಇದ್ ಮಾಡ್ಕೊಂಡು ನಾವು ಸಾಥ್ ಕೊಡ್ತಾರೆ.
ಮೊನ್ನೆ ಕೊಟ್ಕೊಂಡು
ಗಂಗೆ ಮತಸ್ಥರು, ನಾವು ಮತ್ತೆ ಆಫೀಸರ್ಗಳು ಎಲ್ಲ ಸೇರಿ ಇದನ್ನ ನಡೆಸುವಂತ ಒಂದು ವಿಜೃಂಭಣೆಯಿಂದ ರಥಸಪ್ತಮಿನ ಆಚರಣೆ ಮಾಡೋಕೆ ಮುಂದಾಗ್ತೀವಿ ನಾವು.
ಮರವಳ ಪಂಜಯ್ಯ ಇವರೆಲ್ಲ ಪಂಜೆ ಆಡ್ತಾರೆ, ನಮ್ಗೆ ಪಂಜು ಸೇವೆ ಮಾಡ್ತಾರೆ.
ಇವರು ಪಂಜಿನ ಸೇವೆ ಮತ್ತೆ ಇದೆಲ್ಲ ನಡೆಸುವಂತ ತಾಯಿ ದೊಡ್ಡ ತೇರಲ್ಲಿ ಚಿಕ್ಕ ತೇರಲ್ಲಿ ಮಾತಾಡೋದು.
ತಾಯಿ ದೊಡ್ಡ ತೇರಲ್ಲಿ ಚಿಕ್ಕ ತೇರಲ್ಲಿ
ಏನ್ ಹೇಳ್ತೀರಿ?
ನಾವು ತಾಯಿ ಸೇವೆ ನಮ್ಮ ಕಾಲದಿಂದ, ನಮ್ಮ ತಾತರ ಕಾಲದಿಂದ ಅದೇ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ತಾಯಿ ಸೇವೆನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ರಿಗೂ ಒಳ್ಳೇದಾಗ್ಲಿ. ಆ ತಾಯಿ ಚೌಡೇಶ್ವರಿ ಎಲ್ಕ ಆಯುಷ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಈ ಮೂಲಕ ಕೇಳ್ಕೊತಾ ಇದೀವಿ. ನಮಸ್ಕಾರ.
ಇಲ್ಲಿ ಬಂದಿರುವಂತ ವಾಹಿನಿಯವ್ರಿಗೆ ಹೇಳ್ಬೇಕಾಯ್ತು.
ಸ್ನೇಹಿತರೆ, ಭಕ್ತಾದಿಗಳು ಹುಮ್ಮಸ್ನಿಂದ ಅತಿ ಇದಾಗಿ ಎಳೆದು ಬರುವಾಗ ರಥ ಸರಿಯಾಗಿ ಬೀದಿಯಲ್ಲಿ ಬರಬೇಕು ಅಂದ್ರೆ ಇವರು ಪಾತ್ರ ಮುಖ್ಯವಾಗಿರುತ್ತೆ. ಇವರು ರಥದ ಚಕ್ರಕ್ಕೆ ಸನ್ನೆ ಅಂತ ಹೇಳ್ತೀವಿ, ಅದನ್ನ ಕೊಟ್ಟು ಬೀದಿಯಲ್ಲಿ ಸರಿಯಾಗಿ ಬರೋ ಥರ ಮಾಡ್ತಾ ಬರ್ತಾ ಇರ್ತಾರೆ.
ಸೊನ್ನೆ ಸೊನ್ನೆ ಕೊಟ್ಟು
ಇವರು ಇದೇ ಅಲ್ಲದೆ ಮಾರ್ಚ್ ತಿಂಗಳಲ್ಲಿ ನಡೆಯೋ ಚೌಡೇಶ್ವರಿ ದೊಡ್ಡ ತೇರನ್ನು ಸಹ ಇವರು ಸನ್ನೆ ಕೊಡ್ತಾ ಬಂದಿದ್ದಾರೆ.
ದೊಡ್ಡ ತೇರು.
ಈ ಗ್ರಾಮದ ಬಗ್ಗೆ ಮತ್ತೆ ಈ ಮೆರವಣಿಗೆ ಬಗ್ಗೆ ಏನ್ ಹೇಳ್ತಾರೆ ಅವ್ರ ಮಾತಲ್ಲೇ ಕೇಳೋಣ ಬನ್ನಿ. ಇದು ಎಷ್ಟು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ?
ಇದು ನೂರಾರು ವರ್ಷ ನಡೀತಾ ಇದೆ, ನೂರಾರು ವರ್ಷ ನಡೀತಾ ಇದೆ.
ಹಾ ಹಾ ತಮ್ಮ ಹೆಸರು?
ಸಿದ್ದೇಗೌಡ, ಎಮ್ಮ ಸಿದ್ದೇಗೌಡ.
ಯಜಮಾನ್ ಸಿದ್ದೇಗೌಡರು.
ಹಾಂ,
ಇದು ವಿಶೇಷತೆ ಏನು ಈ ದಿನ ರಥಸಪ್ತಮಿ ಅಂದ್ರೆ?
ರಥನ ಊರಿಗೆ ಏನೋ ಒಂದು ಒಳ್ಳೇದಾಗಲಿ, ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಉದ್ದೇಶ ಮಾಡ್ತಾ ಇರೋದು.
ಹಾ.
ಊರಿನ ಒಳಿತಿಗಾಗಿ ಮತ್ತು ವರ್ಷದಲ್ಲಿ 2 ಬಾರಿ ತಾಯಿ ಚೌಡೇಶ್ವರಿಯನ್ನು ಊರು ಒಳತ್ಕಾಗಿ ಒಂದು ರಥಸಪ್ತಮಿ ದಿವಸ ಮತ್ತು ಇನ್ನು ಮುಂದೆ ಬರುವ ಮಾರ್ಚ್ ತಿಂಗಳಲ್ಲಿ ತಾಯಿ ಹೆಸರಿನಲ್ಲಿ ಚೌಡೇಶ್ವರಿ ಅಮ್ಮನವರ ದೊಡ್ಡ ರಥೋತ್ಸವ ನಡೀತದೆ. ಊರಿನ ಜನ ನೆಮ್ಮದಿ, ಸುಖ, ಶಾಂತಿ, ಮಳೆ ಬಳೆ ಎಲ್ಲ ಚೆನ್ನಾಗಾಗ್ಲಿ ಅಂತ ಅಂದ್ಬಿಟ್ಟು ಇದನ್ನ ನಡ್ಸ್ಕೊಂಡು ಊರಿನ ನೂರಾರು ವರ್ಷದಿಂದ ನಮ್ಮ ಹಿರೀಕರು ಏನು ಮಾಡ್ತಾ ಇದ್ರು ಅದ ನಾವು ಮುಂದುವರ್ಸ್ಕೊಂಡು ಹೋಯ್ತಾ ಇದ್ದೀವಿ. ನಮ್ಮ ಊರಿನ ಜನಗಳು ಎಲ್ಲ ಸಹಕಾರ, ಎಲ್ಲರೂ ಸಹಕಾರ ಸೇರಿಕೊಂಡು, ಎಲ್ಲರೂ ಸಹಕಾರದಿಂದ, ಊರಿನ ಸಹಕಾರದಿಂದ ಇದು ಮಾಡಿಕೊಂಡು ಊರಿನ ಒಳಿತಿಗಾಗಿ ಎಲ್ಲ ಎಲ್ಲ ಜಾತಿ, ವರ್ಗ, ಧರ್ಮ ಎಲ್ಲನೂ ಒಂದು ಸಮಾನತೆಯಿಂದ ಎಲ್ಲರೂ ಒಂದು ಗೂಡಿ ಸಮಾನತೆಯಿಂದ ಮಾಡ್ತಾ ಇದ್ದೀವಿ.
ಕೇಳಿದ್ರಲ್ಲ ಸ್ನೇಹಿತರೆ, ಜನರ ಒಳಿತಿಗಾಗಿ ಮತ್ತು ಈ ಮಳೆ ಬೆಳೆ ಇದು ಕಮ್ಮಿ ಇದೆ ಅಂತೇಳಿ ಈ ಮೆರವಣಿಗೆಯನ್ನು ಮಾಡ್ತಾ ತಾಯಿ ಆಶೀರ್ವಾದನ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಈ ಥರ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ.
ನಮ್ಮ ನಂಬಿಕೆ ನಮ್ಮ ಊರಿನ ಆತ್ಮ. ತಲೆಮಾರುಗಳಿಂದ ಬಂದ ಈ ಆಚರಣೆ ಇಂದಿನ ಪೀಳಿಗೆಯ ಕೈಯಲ್ಲಿ ಇನ್ನಷ್ಟು ಗಟ್ಟಿಯಾಗಿ ಮುಂದುವರಿಯುತ್ತಿದೆ. ಮಳೂರುಪಟ್ಟಣದ ಕೆರೆ, ಹಸಿರು ಹೊಲಗಳು, ಭಕ್ತಿಭಾವದ ಜನಸಾಗರ ಎಲ್ಲವೂ ಸೇರಿ ಇಂದು ಒಂದು ಅಮೂಲ್ಯ ದೃಶ್ಯವನ್ನು ಸೃಷ್ಟಿಸಿದೆ. ಬಂಧುಗಳೇ, ಈ ಪವಿತ್ರ ರಥಸಪ್ತಮಿ ದಿನದಂದು ತಾಯಿ ಶ್ರೀ ಚೌಡೇಶ್ವರಿ ನಮ್ಮೆಲ್ಲರ ಬದುಕಿಗೆ ಆರೋಗ್ಯ, ಐಶ್ವರ್ಯ, ಶಾಂತಿ ಮತ್ತು ಸಮೃದ್ಧಿಯನ್ನು ಕರುಣಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ತಾಯಿ ಚೌಡೇಶ್ವರಿಯನ್ನು ಸ್ಮರಿಸೋಣ. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ Venki MPT Dreamsನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.